ಸರ್, ಓ ಟಿ ಟಿ ವೇದಿಕೆ ಸೃಷ್ಟಿ ಮಾಡಬೇಕು ಅಂತ ಬಹಳ ವರ್ಷದ ಕೂಗಿದೆ, ಅದೇನಾರು ಆಗುತ್ತಾ ಸರ್?
ಆ
ಓ ಟಿ ಟಿ ವೇದಿಕೆ ಕನ್ನಡದಲ್ಲಿ ಸರ್ಕಾರದಿಂದ?
ಪರಿಶೀಲನೆ
ಪ್ರಪೋಸಲ್ ಇದೆ.
ಪರಿಶೀಲನೆ.
Film
ತಪ್ಪು ಮಾಹಿತಿ ಇದೆ.
ಹೊಸ ಬೇಡಿಕೆ ಇಲ್ಲ ಅದು.
ಹಾಂ, ಓ ಟಿ ಟಿ
ಹಾಂ, ಹೊಸ ಬೇ ನಾನು ಅದನ್ನು ಪರಿಶೀಲನೆ ಮಾಡಿ ಕ್ರಮ ತಗೋತೀನಿ. ಒಟ್ಟಿಗೆ
ಇಂಡಸ್ಟ್ರಿ ಬಗ್ಗೆ
ಕನ್ನಡ ಭಾಷೆಯ ಚಿತ್ರಗಳಿಗೆ ನಮ್ಮ ಸರ್ಕಾರ ಎಲ್ಲ ರೀತಿ ಪ್ರೋತ್ಸಾಹವನ್ನು ಕೊಡುತ್ತದೆ, ಎಲ್ಲ ರೀತಿಯ ಆರ್ಥಿಕ ಸಹಾಯವನ್ನು ಮಾಡ್ತದೆ.
ಸರ್, FilmCity ವಿಚಾರವಾಗಿ ಪ್ರತಿ ಸಿ ಎಂ ಅವರು ಬಂದಾಗಲೂ ಸಹ ಪ್ರತಿಯೊಂದು ಇದರಲ್ಲೂ ಬಜೆಟ್ ಅಲೋಕೇಶನ್ ಆಗುತ್ತೆ.
ನಾನು ನೋಡಪ್ಪ
ಆದ್ರೆ ಇಲ್ಲಿವರೆಗೂ ಕನ್ನಡಕ್ಕೆ ಒಂದು FilmCity ಆಗಿಲ್ಲ ಅಂತಕ್ಕಂಥದ್ದು. ಅಂದ್ರೆ ವರ್ಷಕ್ಕೆ ಇನ್ನೂರೈವತ್ತರಿಂದ ಮುನ್ನೂರು ಸಿನಿಮಾಗಳನ್ನ
ನೋಡು, ಫಿಲ್ಮ್
ಮೈ ಮೈಸೂರಲ್ಲಿ ಮಾಡ್ತಾಯಿದ್ರು,
ನಿರ್ಮಾಣ ಮಾಡುವಂತ ಒಂದು ದೊಡ್ಡ ಚಿತ್ರರಂಗವಾಗಿ ನಮ್ಮ ಚಿತ್ರರಂಗ ಬೆಳೀತಾ ಇದೆ.
ಫಿಲ್ಮ್ ಸಿ ಫಿಲ್ಮ್ ಫಿಲ್ಮ್ ಸಿಟಿಗೆ ಜಾಗ ಕೊಟ್ಟವರೇ ನಮ್ಮ ಸರ್ಕಾರ.
ಮೈಸೂರಲ್ಲಿ.
ಮೈಸೂರಿನಲ್ಲಿ ಕಡ್ಕೊಳದ ಹತ್ರ ಹಿಮ್ಮಾವು ಇದೆಯಲ್ಲ, ಅಲ್ಲಿ ನೂರು ಎಕರೆಗೂ ಹೆಚ್ಚು ಜಮೀನನ್ನು ಕೊಟ್ಟಿದ್ದೀವಿ. BJP ಯವರು ಸರ್ಕಾರ ಮಾಡಿದ್ರು ಕೂಡ ಇಲ್ಲಿ ಪಾಪ ಜಗ್ಗೇಶ್ ಇದ್ದಾರೆ, ಅವರೇನೂ ಮಾಡಲಿಲ್ಲ. ಯಾಕಂತಂದರೆ ಇದು ಪ್ರೈವೇಟ್ ಮತ್ತು ಪಿ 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 ಮಾಡೆಲಲ್ಲಿ ಮಾಡಬೇಕು ಅಂತ ಇರ್ತಕ್ಕಂಥದ್ದು.
ಹೌದು, ಖಾಸಗಿ.
ಖಾಸಗಿಯವರು ಸರ್ಕಾರ ಎರಡೂ ಸೇರಿಸಿ ಮಾಡಬೇಕು ಅಂತಕ್ಕಂಥದ್ದು. ನಾವು ನೂರು ನೂರು ಎಕರೆಗೂ ಹೆಚ್ಚು ಜಮೀನನ್ನು ಕೊಟ್ಟಿದ್ದೀವಿ ಈಗ. ಸೊ FilmCity ಮಾಡಲೇಬೇಕು.
ಇದು ರಾಜ್ಕುಮಾರ್ ಅವರ ಆಸೆ, ಮೈಸೂರಲ್ಲಿ ಆಗಬೇಕು
ಅದರಿಂದ ಅದು ರಾಜ್ಕುಮಾರ್ ಅವರ ಕನಸು ಕೂಡ ಇತ್ತು.
ಕನಸು.
Karnataka ದಲ್ಲಿ ಒಂದು FilmCity ಇಲ್ಲ, ಹೈದರಾಬಾದ್ನಲ್ಲಿದೆ, ತೆಲಂಗಾಣದಲ್ಲಿ ಒಂದು FilmCity ಇದೆ, ನಮ್ಮಲ್ಲಿ FilmCity ಇಲ್ಲ. ಸೊ FilmCity ಆಗಲೇಬೇಕು. ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಕನಸಾಗಿತ್ತು. ಆ ಕನಸನ್ನು ನನಸು ಮಾಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡ್ತದೆ.
ಅಣ್ಣ ಬನ್ನಿ.